ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಒಬ್ಬ ಮನುಷ್ಯನ ಜೀವ ಬಂಧಿತವಾಗಿದ್ದರೆ ಅದು ಯಾವ ಕಾರಣಕ್ಕಾದರೂ ಇರ್ಬೋದು. ಗ್ರಹಗಳ ಕಾರಣದಿಂದ, ಆತ್ಮಗಳ ಕಾರಣದಿಂದ, ದೋಷದ ಕಾರಣದಿಂದ, ವಾಮಾಚಾರದ ಕಾರಣದಿಂದ, ಅಥವಾ ಮನುಷ್ಯನ ಜೀವಕ್ಕೆ ಆಹಾರದ ಪೋಷಣೆಯ ಕೊರತೆಯ ಕಾರಣದಿಂದ, ಅಥವಾ ಅನ್ಯ ಯಾವುದೋ ಜೀವಗಳ ದಾಳಿಯಿಂದ, ಯಾವುದೇ ಕಾರಣದಲ್ಲಿ ಮನುಷ್ಯ ದೇಹದಲ್ಲಿ ಆ ಸ್ವಯಂ ಜೀವ ಏನಿದೆ, ಆತ್ಮಕ್ಕೆ ಆಧಾರವಾಗಿರುವ ಜೀವ, ಮನುಷ್ಯನ ಜೀವ ಬಂಧಿತವಾಗಿದ್ದರೆ ನಾಡಿಗಳಲ್ಲಿ ಯಾವ ಲಕ್ಷಣ ಇರುತ್ತೆ? ಆ ನಾಡಿಯ ಲಕ್ಷಣವನ್ನು ತಿಳಿದ್ರೆ ತನ್ನ ಜೀವ ಬಂಧಿತವಾಗಿರೋದನ್ನು ವಿಶೇಷವಾಗಿ ತಿಳಿಬೋದು. ಹಾಗಾದರೆ ಆ ನಾಡಿಯನ್ನು ಪತ್ತೆ ಮಾಡೋದು ಹೇಗೆ ಮತ್ತು ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವೀಡಿಯೋಗಳನ್ನು ವೀಕ್ಷಿಸ್ಬೋದು. ಜೊತೆಗೆ ನಿಮಗೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಕೂಡ ಮಾಡಿಸ್ಬೋದು ಅನುಕೂಲಗಳಿಗೋಸ್ಕರ. ಹಾಗೆಯೇ ಸಮಸ್ಯೆ ನಿವಾರಣೆಗೋಸ್ಕರ ಚಾರ್ಜಸ್ ಇರುತ್ತೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಕೂಡ ಇದೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಮತ್ತು ಆಯಿಲ್ ಆತ್ಮ ಸಮಸ್ಯೆ, ವಾಮಾಚಾರ ಸಮಸ್ಯೆಗೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಹಣಕಾಸಿನ ಸಮಸ್ಯೆ ನಿವಾರಣೆಗೆ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳು, ವ್ಯಾಪಾರ ಸ್ಥಳಗಳಲ್ಲಿ ಹಾಕೋಬೋದು. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಈಗ ಬೇಡದ ವಿಚಾರಕ್ಕೆ ಬರೋಣ. ಮನುಷ್ಯನಿಗೆ ಆಧಾರವಾಗಿರ್ತಕ್ಕಂಥದ್ದೇ ದೇಹ. ಆ ದೇಹದಲ್ಲಿ ಅಡಕವಾಗಿರ್ತಕ್ಕಂಥದ್ದು ಜೀವ, ಜೀವಕ್ಕೆ ಆಧಾರವಾಗಿರ್ತಕ್ಕಂಥದ್ದು ಆತ್ಮ, ಆತ್ಮಕ್ಕೆ ಆಗಿ ಆಧಾರವಾಗಿರ್ತಕ್ಕಂಥದ್ದು ಸೃಷ್ಟಿ, ಸೃಷ್ಟಿಗೆ ಆಧಾರವಾಗಿರ್ತಕ್ಕಂಥದ್ದು ಪರಮಾತ್ಮ. ಹಾಗಾಗಿ ಈ ದೇಹ ಉಳಿಬೇಕಂದ್ರೆ ಜೀವ ಉಳಿಬೇಕು, ಜೀವ ಉಳಿಬೇಕು ಅಂದರೆ ಆತ್ಮಕ್ಕೆ ಬಲ ಇರಬೇಕು. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಜೀವವೇ ಬತ್ತಿದರೆ, ಉದಾಹರಣೆಗೆ ಒಂದು ಮರ ತಗೊಳ್ಳಿ ಅಥವಾ ಒಂದು ಗಿಡ ತಗೊಳ್ಳಿ. ಆ ಒಂದು ಗಿಡದಲ್ಲಿ ಬೇಡ, ಮರ ತಗೊಳ್ಳಿ ಉದಾಹರಣೆಗೆ. ಆ ಮರವನ್ನು ತಗೊಂಡಂಥ ಸಂದರ್ಭದಲ್ಲಿ ಮರದ ಮೇಲ್ಮುಖದ ಪೊಟರೆ ಅಂತ ನಾವೇನು ಕರಿತೇವೆ ಅಥವಾ ಹೊದಿಕೆ ಅಂತ ನಾವು ಕರಿತೇವೆ, ಮರದ ಮೇಲ್ಮೈ, ಆ ಒಂದು ಮೇಲ್ಮೈ ಒಳಭಾಗದಲ್ಲಿ ಅದಕ್ಕೆ ಚೇಗು ಅಂತ ನಾವು ಕರಿತೇವೆ, ಅಥವಾ ಆ ಒಂದು ಗಿಡದಲ್ಲಿ ಉತ್ಪನ್ನವಾಗಿರ್ತಕ್ಕಂಥ ಮೂಲ ಜೀವಾಳ ಅಂತ ನಾವು ಕರಿತೇವೆ. ಆ ಜೀವಾಳ ಮೇಲೆ ಬೆಳೆದಂತೆ ಬೆಳೆದಂತೆ ಮರ ಬೆಳೆಯುತ್ತೆ, ಅದು ಕೂಡ ಜೀವ, ಲಿವಿಂಗ್ ಥಿಂಗ್ಸ್ ಮರ.
ಯಾವುದು ಬೆಳೆಯುತ್ತೆ ಅದೆಲ್ಲ ಜೀವನೇ. ಅದು ಒಂದು ಹಸಿರು ಪಾಚಿಯಾಗಿರಲಿ, ನೀರಲ್ಲಿ ಇರ್ತಕ್ಕಂಥ ಒಂದು ಹಸಿರು ಪಾಚಿ ಅದು ಬೆಳೀತಾ ಇದೆ ಅಂದರೆ ಅದು ಕೂಡ ಸೂಕ್ಷ್ಮ ಜೀವಗಳಿರ್ತವೆ, ಅದು ಜೀವನ. ಈಗ ಮರದ ವಿಚಾರಕ್ಕೆ ಬಂದರೆ ಮೂಲ ಜೀವಾಳ ಅದು ಏನಿರುತ್ತೆ ಅದನ್ನು ನೀವು ಬೆಳೆದಂತೆ ಬೆಳೆದಂತೆ ಅದು ರೆಂಬೆ ಕೊಂಬೆಗಳಲ್ಲಿ ಹರಡಿಕೊಳ್ಳುತ್ತೆ. ಹಾಗಾಗಿ ಮನುಷ್ಯನನ್ನು ಕೂಡ ಹಾಗೆ ಹೋಲಿಕೆ ಮಾಡಿ, ಮನುಷ್ಯನನ್ನು ಗಮನಿಸಿದಂಥ ಪಕ್ಷದಲ್ಲಿ ಕೈ ಕಾಲುಗಳಿರ್ತವೆ. ಜೀವಾಳ ಮರದಲ್ಲಿ ನೀವು ಗಮನಿಸಿದಂಥ ಪಕ್ಷದಲ್ಲಿ ಮಧ್ಯಭಾಗದಲ್ಲಿರ್ತ ಇರ್ತಕ್ಕಂಥದ್ದು, ಬೆಳವಣಿಗೆಯಲ್ಲಿ ಆಗ್ತಕ್ಕಂಥದ್ದು. ಹಾಗಾಗಿ ಮರದ ಸುತ್ತ ನೀವು ಕಡಿದ್ರೂ ಕೂಡ, ಅಂದರೆ ಒಂದು ರೌಂಡ್ ಸರ್ಕಲಲ್ಲಿ ಕಡಿದ್ರೂ ಕೂಡ ಮರ ಒಣಗೋದಿಲ್ಲ, ಏಕೆಂದರೆ ಅದರ ಜೀವಾಳ ಕನೆಕ್ಟಿವಿಟಿ ಇರುತ್ತೆ. ಮತ್ತು ಮರದ ಕೊಂಬೆಗಳನ್ನು, ರೆಂಬೆಗಳನ್ನು ಕಡಿದು ಒಂದೆರಡು ಮೂರು ಕೊಂಬೆಗಳನ್ನು ಬಿಟ್ಟರೂ ಕೂಡ ಆ ಮರ ಸಾಯೋದಿಲ್ಲ, ಆ ಮರ ಬದುಕಿರುತ್ತೆ. ಕಾರಣ ಜೀವಾಳದ ಜೊತೆಗೆ ಕನೆಕ್ಟಿವಿಟಿ ಇರುತ್ತೆ. ಅದೇ ನೀವು ಮರವನ್ನು ಮಧ್ಯಕ್ಕೆ ಕಟ್ ಮಾಡಿದ್ರೆ ಜೀವ ಕಟ್ಟಾಗತ್ತೆ, ಆಗ ಮರ ಒಣಗುತ್ತೆ ಅಲ್ವೇ? ಅಥವಾ ಆ ಮರಕ್ಕೆ ಜೀವಾಳಕ್ಕೆ ಸಂಬಂಧಪಟ್ಟಂತೆ ಜೀವ ಏನಿರುತ್ತೆ, ಜೀವನಾಡಿ ಏನಿರುತ್ತೆ ಮರದ ಜೀವ ಮಧ್ಯದಲ್ಲಿ, ಅದಕ್ಕೆ ನಾವು ಚೇಗು ಅಂತ ಕರಿತೇವೆ ಅಲ್ವಾ? ಅದು ಮಧ್ಯದ ನರದ ರೂಪದಲ್ಲೇ ಇರುತ್ತೆ ಒಳಗಡೆ ಅಂತ ಪ್ರತಿಯೊಂದು ಮರಗಳಿಗಿರುತ್ತೆ. ಅದು ಜೀವನಾಡಿ. ಆ ಜೀವನಾಡಿಗೆ ಏನಾದರೂ ಒಣಗ್ತಕ್ಕಂತಹ ಇಂಜೆಕ್ಷನ್ ಕೊಟ್ಟರೆ ಆ ಮರ, ಆ ಜೀವ ಬತ್ತೋಗುತ್ತೆ, ಒಣಗಿ ಹೋಗುತ್ತೆ. ಹಾಗೆ ಮನುಷ್ಯನ ದೇಹದಲ್ಲಿ ರೆಂಬೆ ಕಡಿದ್ರೆ ಮರ ಹೇಗೆ ನಷ್ಟ ಆಗೋದಿಲ್ಲ, ಸತ್ತೋಗೋದಿಲ್ಲ, ಹಾಗೆ ಮನುಷ್ಯನ ದೇಹದಲ್ಲಿ ಗಮನಿಸಿ, ಯಾರಿಗಾದರೂ ಕೈ ಕಟ್ಟಾದರೆ ಮನುಷ್ಯ ಸಾಯೋದಿಲ್ಲ, ಅಥವಾ ಒಬ್ಬ ಮನುಷ್ಯನ ಕಾಲು ಕಟ್ಟಾದರೆ ಸಾಯೋದಿಲ್ಲ. ಆಕ್ಸಿಡೆಂಟಿಂದ ಆಗುತ್ತೆ, ಬೇರೆ ಏನಾದ್ರು ಒಂದು ಕಾರಣದಿಂದ ಆಗಿರುತ್ತೆ ಅಂತ ಅಂದ್ಕೊಳ್ಳಿ, ಮನುಷ್ಯ ಸಾಯೋದಿಲ್ಲ. ಯಾಕೆಂದರೆ ಜೀವನಾಡಿ ನಾಭಿಮಂಡಲದ ಕ್ಷೇತ್ರದಲ್ಲಿ ಆ ಜೀವ ಯಾವ ರೀತಿಯಾದಂಥ ಜ್ಞಾನವನ್ನು ಪಡೀಲಿಕ್ಕೆ ಬಂದಿದೆ, ಅದಕ್ಕೆ ಎಷ್ಟು ವಯಸ್ಸಾಗಿದೆ, ಅದಕ್ಕೆ ಎಷ್ಟು ಯೋಗ್ಯತೆ ಇದೆ, ಈ ಭೂಮಿ ಮೇಲೆ ಯಾವ ವಿಚಾರದ ಅನ್ವಯ ಕಾರ್ಯವನ್ನು ಮಾಡಲಿಕ್ಕೆ ಜೀವವನ್ನು ತನ್ನ ದೇಹದ ಗುಪ್ತ ಸ್ಥಿತಿಯೇ ಸರಿ, ಅದು ಸೂಕ್ಷ್ಮ ಶರೀರದಲ್ಲಿ ಅಲ್ಲಿ ಎಲ್ಲಿ ಅಡಕಗೊಳಿಸಿದೆ ಅದರ ಕರ್ಮಾನುಸಾರವಾಗಿ ಆ ಜೀವಕ್ಕೆ ಗೊತ್ತಿರುತ್ತೆ. ಅದರಲ್ಲಿ ವಿಶೇಷವಾಗಿ ಗಮನಿಸಿದ ಪಕ್ಷದಲ್ಲಿ ನಾಭಿಮಂಡಲದಲ್ಲಿ ಜೀವ ಇರ್ತಕ್ಕಂಥದ್ದನ್ನು ನೀವು ಕಾಣ್ತೀರಿ. ಹಾಗೆಯೇ ಕಣ್ಣುಗಳ ಆ ದಿಕ್ಕು ಈ ದಿಕ್ಕಿನ ಭಾಗಗಳಲ್ಲಿ ಕೂಡ ನೀವು ಜೀವ ಇರ್ತಕ್ಕಂಥದ್ದನ್ನು ಕಣ್ ಕಂಡುಹಿಡಿತೀರ, ಇರುತ್ತೆ, ಅದು ಗೊತ್ತಿರುತ್ತೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಅಂತರ್ಮುಖವಾಗಿ ಇರ್ತಕ್ಕಂತಹ ಜೀವಕ್ಕೆ ಪೂರ್ಣ ದೇಹಾದ್ಯಂತ ವ್ಯಾಪಕವಾಗಿರ್ತಕ್ಕಂಥದ್ದೇನಿದೆ ಅದು ನಾಡಿಗಳು.
ಹಾಗೆ ಕೈ ಕಡಿದ್ರೆ ಏನೇ ಸಾಯೋದಿಲ್ಲ, ಕಾಲು ಕಡಿದ್ರೆ ಸಾಯೋದಿಲ್ಲ ಅಂಥ ಸಂದರ್ಭದಲ್ಲಿ ಶಿರಸ್ಸು ಛೇದನ ಆದರೂ ಅಲ್ಲಿ ಜೀವನಾಡಿ ಇಲ್ಲ ಅಲ್ವಾ? ಹಾಗಾಗಿ ಆ ಜೀವ ಹಾಳಾಗೋಗುತ್ತೆ. ಈ ಸಂದರ್ಭದಲ್ಲಿ ನಾಡಿಗಳಿಗೆ ನೀವು ಸಂಬಂಧಪಟ್ಟಂತೆ ಗಮನಿಸುವುದಾದರೆ, ಈಗ ನೀವು ಫಿಲ್ಮ್ಗಳಲ್ಲಿ ನೋಡಿರ್ತೀರ, ಎಲ್ಲೆಲ್ಲಾದರೂ ನೋಡಿರ್ತೀರ, ಯಾವುದೋ ಹೀರೋಯಿನ್ನು ಸತ್ತೋಗ್ಬೇಕು ಅಥವಾ ಹೀರೋ ಸತ್ತೋಗೋದು ಕಡಿಮೆ, ಈ ಚಿತ್ರಗಳಲ್ಲಿ ತೋರಿಸೋದು ಕಡಿಮೆ, ಆದರೆ ಹೆಣ್ಮಕ್ಳನ್ನ ತೋರಿಸೋದೇ ಜಾಸ್ತಿ. ಅವರು ನರ ಕಟ್ ಮಾಡ್ಕೊ ನಾಡಿ ಕಟ್ ಮಾಡ್ಕೊಬಿಡ್ತಾರೆ, ಅದು ಬ್ಲಡ್ ಎಲ್ಲ ಸೋರೋಗಿ ಸೋರೋಗಿ ಅಲ್ಲೇ ಸತ್ತೋಗ್ಬಿಡ್ತಾರೆ ಅಥವಾ ಆಸ್ಪತ್ರೆಗೆ ಸೇರಿಸ್ತಾರೆ. ಈ ಥರದ ಸೀನೆಲ್ಲ ನೀವು ನೋಡಿರ್ತೀರ. ಅಂದ್ರೇನು, ಆ ನಾಡಿ ಮೂಲ ಜೀವದ ಜೊತೆಗೆ ಕನೆಕ್ಟಿವಿಟಿಯನ್ನು ಹೊಂದಿರುತ್ತೆ ಅಂತ ಅರ್ಥ, ಹೌದಲ್ವಾ? ಈಗ ಮೂಲ ನಾಡಿ ಕಟ್ ಮಾಡಿದ್ರೇ ಮರ ಒಣಗೋದು, ಕೈ ಕಟ್ಟಾದರೆ ಮನುಷ್ಯ ಸಾಯೋದಿಲ್ಲ, ಅಥವಾ ಕಾಲು ಕಟ್ಟಾದರೆ ಮನುಷ್ಯ ಸಾಯೋದಿಲ್ಲ, ಅನ್ಯ ಜೀವನಾಡಿಗಳಿರ್ತವೆ. ಆದರೆ ಅದರಲ್ಲಿ ಮುಖ್ಯವಾಗಿ ಈಗ ಕೈ ಕಟ್ಟಾದರೆ ಅಲ್ಲಿ ಜೀವನಾಡಿ ಕಟ್ಟಾಗಿ ಹೋಗೋದಿಲ್ವಾ ಅಂತ ನೀವು ಕೇಳ್ಬೋದು. ಆದರೆ ಕಟ್ಟೋಗೋದ್ರೆ ನೀವು ಚಿಕಿತ್ಸೆ ಏನಾದ್ರು ಮಾಡ್ತೀರಲ್ಲ. ಈ ನಾಡಿ ಕಟ್ಟಾದರೆ ರಕ್ತ ಎಲ್ಲ ಪೂರ್ತಿ ಎಲ್ಲ ಹೊರಗಡೆ ಸೋರೋಗುತ್ತೆ ಅಲ್ವಾ? ಆ ಸಂದರ್ಭದಲ್ಲಿ ಜೀವಕ್ಕೆ ಬಾಧೆ ಆಗುತ್ತೆ. ಈಗ ನಾಡಿಗೆ ಸಂಬಂಧಪಟ್ಟಂತೆ ಗುರುಸ್ ಗುರುತಿಸುವಿಕೆಗಾಗಿ ಆ ಟಾಪಿಕ್ ಬೇರೆ, ಆದರೆ ಈ ಗುರುತಿಸುವಿಕೆಗಾಗಿ ಯಾವಾಗ ಆ ನಾ ನಾಡಿಯನ್ನು ಕಟ್ ಮಾಡ್ಕೊಳ್ತಕ್ಕಂಥ ಸ್ಥಾನ ಏನಿರುತ್ತೆ ಅದು ಮುಖ್ಯವಾಗಿ ಜೀವವನ್ನು ನಿಯಂತ್ರಿಸ್ತಕ್ಕಂಥದ್ದು, ಜೀವವನ್ನು ಸಕಾರಾತ್ಮಕವಾಗಿ ನಡೆಸ್ತಕ್ಕಂಥದ್ದು ಮತ್ತು ಜೀವವನ್ನು ಭೂಮಿ ಮೇಲೆ ನಡೀಲಿಕ್ಕೆ, ಮಾತನಾಡಲಿಕ್ಕೆ, ಕಾರ್ಯವನ್ನು ಮಾಡಲಿಕ್ಕೆ, ಆಲೋಚಿಸಲಿಕ್ಕೆ ಮತ್ತು ವಿಶ್ರಾಂತಿಯನ್ನು ಪಡೀಲಿಕ್ಕೆ, ತನ್ನ ಸುರಕ್ಷತೆಯಲ್ಲಿ ಇಟ್ಕೊಳ್ಳಿಕ್ಕೆ ಮುಖ್ಯ ಕೇಂದ್ರ ಅದಾಗಿರುತ್ತೆ. ಎರಡೂ ಕೈಗಳಲ್ಲೂ ಎರಡೂ ಕೈಗಳಲ್ಲೂ ನೀವು ಸಿನಿಮಾಗಳಲ್ಲಿ ನೋಡ್ತೀರಲ್ವ ನಾಡಿ ಕುಯ್ಕೊಳ್ಳೋದು, ಅದೇ ಸ್ಥಾನದಲ್ಲಿ ಈಗ ಯಾರಾದರೂ ಕೂಡ ರೋಗಗ್ರಸ್ತರಾಗಿದ್ದರೆ ಅವರ ಹೃದಯ ಹೇಗೆ ಮಿಡಿತಾ ಇದೆ, ಅವರ ಶ್ವಾಸ ಎಷ್ಟರ ಮಟ್ಟಿಗೆ ಚಲಿಸ್ತಾ ಇದೆ, ಇದನ್ನು ಪತ್ತೆ ಮಾಡಬೇಕಂದ್ರೆ ಯಾರಾದರೂ ನಾಡಿಯನ್ನು ಹಿಡಿದು ಅದನ್ನು ಪತ್ತೆ ಮಾಡ್ತಕ್ಕಂಥ, ಶೋಧನೆಯನ್ನು ಮಾಡ್ತಕ್ಕಂತಹ ನಾಡಿ ವೈದ್ಯರು ಏನಾದರೂ ಇದ್ದರೆ, ವಿದ್ವಾಂಸರೇನಾದರೂ ಇದ್ದರೆ, ಆ ನಾಡಿಯಲ್ಲಿ ಬಡಿತದ ಆಧಾರದ ಮೇಲೆ ಜೀವದ ಶಕ್ತಿಯನ್ನು ಪತ್ತೆ ಮಾಡ್ತಾರೆ. ಮತ್ತು ನಾಡಿಯನ್ನು ಹಿಡಿಯುವ ಮೂಲಕ ಎರಡು ಜೀವಗಳು ಉಸಿರಾಡ್ತಾ ಇದ್ರೆ, ಯಾರಾದರೂ ಪ್ರೆಗ್ನೆಂಟ್ ಆಗಿದ್ದರೆ she is pregnant ಅಂತ ಹೇಳ್ತಾರೆ. ಅಂದರೆ ನಾಡಿಗಳ ಮೂಲಕ ಪತ್ತೆ ಮಾಡ್ತಾರೆ. ಎಲ್ಲಿ ಪ ಎಲ್ಲಿ ಆ ಒಂದು ನಾಡಿಯ ಕ್ಷೇತ್ರ ಇದೆ ಹಾಗಾದರೆ ಪತ್ತೆ ಮಾಡ್ತಕ್ಕಂಥ ಕ್ಷೇತ್ರ? ಯಾರು ಸಿನಿಮಾಗಳಲ್ಲಿ ನೀವು ಏನು ನೋಡ್ತೀರಾ, ಅಲ್ಲಿ ನಾಡಿಗಳನ್ನು ಏನು ಕಟ್ ಮಾಡಿಕೊಡ್ತಾರೆ ಅದೇ ಜಾಗ. ಯಾರು ನಾಡಿಗಳನ್ನು ಹಿಡಿದು ಪರೀಕ್ಷೆ ಮಾಡ್ತಾರೆ, ಅವರು ಅನಾರೋಗ್ಯವಾದಿಂದಿದ್ದಾರೆ ಅಥವಾ ಪ್ರೆಗ್ನೆಂಟ್ ಇದ್ದಾರಂತ, ಅದೇ ನಾಡಿ ಕ್ಷೇತ್ರ. ಈ ಯಾವುದೇ ಗ್ರಹಗತಿಗಳ ಕಾರಣದಿಂದ ಆತ್ಮಗಳ ಹಾವಳಿಯಾಗಿದ್ದರೆ, ದಾಳಿಯಾಗಿದ್ದರೆ, ಯಾವುದೇ ಜೀವ ಕೃಶವಾಗಿದ್ದರೆ ಅಥವಾ ಬೇರೆ ಯಾವುದಾದ್ರು ಶಕ್ತಿ ದಾಳಿ ಮಾಡಿದರೆ ಅಥವಾ ಯಾವುದಾದ್ರೂ ಒಂದು ಜೀವವನ್ನು ವಾಮಾಚಾರ ಇತ್ಯಾದಿ ಕಾರ್ಯಗಳ ಮೂಲಕ ಬಂಧನವನ್ನು ಮಾಡಿದರೆ ಮುಖ್ಯವಾಗಿ ಆ ನಾಡಿ ಕ್ಷೇತ್ರವನ್ನು ಬಂಧಿಸಲಾಗುತ್ತೆ ಎರಡು ಕೈಗಳಲ್ಲಿ. ಯಾಕೆ ಆ ನಾಡಿ ಕ್ಷೇತ್ರವನ್ನು ಬಂಧಿಸಲಾಗುತ್ತೆ ಅಂದರೆ ಗಮನಿಸಿ, ಕೆಲವರಿಗೆ ಕಾಲ ಕಾಲುಗಳಲ್ಲಿ ಕೀಲುಗಳಲ್ಲಿ ನೋವು ಬರ್ತಾ ಆ ಕೀಲಿನ ಜಾಗವನ್ನು ಕೂಡ ಬಂಧಿಸಲಾಗುತ್ತೆ. ಎರಡು ಕಾಲಿನ ಕೀಲು, ಆ ಕೀಲಿನಲ್ಲಿ ನರ ಕೂಡ ಕನೆಕ್ಟಿವಿಟಿ ಇರುತ್ತೆ, ನಾಡಿ. ಹಾಗೆ ಕೈಗಳಲ್ಲೂ ಕೂಡ ಕೀಲುಗಳಿರ್ತವೆ, ಹಾಗೆ ಅದು ಮುಖ್ಯವಾಗಿ ನಾಡಿ ಇರುತ್ತೆ. ಈ ಎರಡೂ ಕೈಗಳ ನಾಡಿ ಮತ್ತು ಎರಡೂ ಕಾಲಿನ ಆ ಕೀಲುಗಳ ಮಧ್ಯೆ ಇರ್ತಕ್ಕಂಥ ನಾಡಿ ಬಂಧನ ಮಾಡಲಾಗುತ್ತೆ. ಅದು ಯಾವುದೇ ಕಾರಣಕ್ಕೆ ಆತ್ಮಗಳು ಬಂಧನ ಮಾಡ್ಬೋದು, ತೊಂದರೆ ಮಾಡ್ಬೋದು. ಆ ಸಂದರ್ಭದಲ್ಲಿ ಈ ಪಂಚತತ್ವದಿಂದ ನಿರ್ಮಾಣವಾಗಿರುವ ದೇಹ ಏನು, ಈ ಪಂಚತತ್ವದಿಂದ ನಿರ್ಮಾಣವಾಗಿರುವ ದೇಹಕ್ಕೆ ಪ್ರಕೃತಿಯಲ್ಲಿರುವ ಪಂಚತತ್ವದ ಶಕ್ತಿಯೇ ಬೇಕು. ಅದನ್ನು ಎಲ್ಲಿ ಪಡ್ಕೋತೀರ ನೀವು? ಆಕಾಶ ಆಕಾಶ ನನಗೆ ಶಕ್ತಿ ಕೊಡು, ವಾಯು ವಾಯು ನನಗೆ ಶಕ್ತಿ ಕೊಡು, ಭೂಮಿ ಭೂಮಿ ನೀರು ನೀರು ನನಗೆ ಶಕ್ತಿ ಕೊಡು, ಹಾಗೆ ಅಗ್ನಿ ಅಗ್ನಿ ನನಗೆ ಶಕ್ತಿ ಕೊಡು ಅಂತ ನೀವು ಕೇಳೋದಿಲ್ಲ. ಅದಕ್ಕೆ ಯಥಾ ಬ್ರಹ್ಮಾಂಡೇ ತಥಾ ಪಿಂಡೇ, ಬ್ರಹ್ಮಾಂಡ ಹೇಗೋ ಪಿಂಡ ಹಾಗೆ ಬ್ರಹ್ಮಾಂಡದ ಅಂಶವು ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ತತ್ವ ಇರ್ತಕ್ಕಂಥದ್ದು. ಪಂಚಭೂತಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ದೇಹ ಇದು ಪಂಚದೈವ ಶಕ್ತಿ, ಯಾರು ಮನುಷ್ಯ. ಆ ಕಾರಣಕ್ಕೆ ಇದಕ್ಕೆ ಯಾವುದು ಆಹಾರ ಬೇಕು? ಈ ಪಂಚಭೂತಗಳಿಂದ ನಿರ್ಮಾಣವಾಗಿರೋದು ಈಕ್ವಲ್, ಸಮಾನಾಂತರವಾಗಿ ಶಕ್ತಿ ಲಭ್ಯ ಆಗಬೇಕಂದ್ರೆ ಮ್ಯಾಚಿಂಗ್ ಆಗಬೇಕು, ಅದು ಪಂಚತತ್ವ ಸಿಗಬೇಕು. ಎಲ್ಲಿ ಸಿಗುತ್ತೆ? ಹೆಬ್ಬೆರಳು ಅಗ್ನಿತತ್ವ, ತೋರುಬೆರಳು ವಾಯುತತ್ವ, ಮಧ್ಯ ಬೆರಳು ಆಕಾಶತತ್ವ, ಉಂಗುರ ಬೆರಳು ವಾಯುತತ್ವ, ಕಿರುಬೆರಳು ಜಲತತ್ವ. ಐದೂ ತತ್ವಗಳನ್ನು ಎಲ್ಲಿ ಸ್ವೀಕರಿಸ್ತಾವೆ? ಈ ಕಡೆ ಐದು ಬೆರಳುಗಳಲ್ಲಿ, ಆ ಕಡೆ ಐದು ಬೆರಳುಗಳಲ್ಲಿ, ಕಾಲಿನ ಎರಡೂ ಕಾಲಿನ ಐದೈದು ಬೆರಳುಗಳಲ್ಲಿ ಪಂಚತತ್ವವನ್ನು ಉಗುರಿನ ತುದಿ ಏನಿದೆ, ಉಗುರು ರಕ್ಷಣೆ ಕೇಂದ್ರ, ಆ ತುದಿ ಭಾಗಗಳೇನಿದೆ, ಬೆರಳಿನ ತುದಿ ಭಾಗಗಳು, ಅವೆಲ್ಲ ಪಂಚಶಕ್ತಿಯನ್ನು ಹೀರ್ಕೊಳ್ತಕ್ಕಂಥದ್ದು. ಅದರಿಂದಾಗಿ ಧ್ಯಾನ ಮುದ್ರೆ ಧಾರಣೆಯನ್ನು ಮಾಡಿದಾಗ ತತ್ವಗಳಲ್ಲಿ ವ್ಯತ್ಯಾಸ ಆಗೋದಕ್ಕೆ ಅಂದರೆ ಸ್ವೀಕರಿಸ್ತಾವೆ ತತ್ವಗಳನ್ನು. ಮುದ್ರೆಗಳ ಅಭ್ಯಾಸ, ಮುದ್ರಾಭ್ಯಾಸವನ್ನು ನೀವು ನೋಡ್ತೀರ ಅಲ್ವಾ? ಆ ಸಂದರ್ಭದಲ್ಲಿ ತತ್ವಗಳನ್ನು ಸ್ವೀಕರಿಸುವುದು, ತತ್ವಗಳನ್ನು ಸಮನ್ವಯಗೊಳಿಸುವುದು, ತತ್ವಗಳಲ್ಲಿ ಹೆಚ್ಚಿಸುವಿಕೆ, ಅದರಲ್ಲಿ ಬುದ್ಧಿ ಹೆಚ್ಚಿಸುವಿಕೆ, ದಡ್ಡತನ ಆಗೋದು, ಶಕ್ತಿ ಹೆಚ್ಚಾಗೋದು, ಅಧಿಕಾರ ಸಿಗೋದು, ಏನೇನು ಸಮಸ್ಯೆಗಳು ನಿವಾರಣೆ ಎಲ್ಲ ಆಗ್ತಾವಲ್ವ, ಎಲ್ಲ ತತ್ವಗಳ ಆಟ. ಈಗ ಐದು ಬೆರಳುಗಳಲ್ಲಿ ಪಂಚತತ್ವದ ಸ್ವೀಕಾರ, ಅದೇ ಸ್ವೀಕಾರ ಆಗದೇ ಇದ್ರೆ ಜೀವಕ್ಕೆ ಹೇಗೆ ಬದುಕುತ್ತೆ? ಅದಕ್ಕೆ ಎರಡು ಕಾಲುಗಳ ಕೀಲುಗಳ ಮಧ್ಯೆ, ಎರಡು ಕೈಗಳ ಮುಂಗೈ ಹತ್ತಿರ ಆ ಜೀವವನ್ನು ಶಕ್ತಿ ಸಿಗದಂತೆ ಬಂಧಿಸಲಾಗತ್ತೆ. ಈಗ ನಿಮ್ಗೆ ಹೇಗೆ ಗೊತ್ತಾಯಿತು ಯಾವ ನಾಡಿನಲ್ಲಿ ಬಂಧನ ಆಗಿರುತ್ತೆ ಅಂತ? ಎರಡೂ ಕೈಗಳನ್ನು ನೀವು ನೋಡ ನೋಡಿದ್ರೆ ಆಗ ನಾಡಿ ಬಂಧನ ಆಗಿರುತ್ತೆ. ಆ ಬಂಧನವನ್ನು ನೀವು ಗಮನಿಸಿದ್ರೆ ಅಲ್ಲಿ ಗಟ್ಟಿಯಾಗಿರ್ತಕ್ಕಂಥದ್ದು ಅಥವಾ ಒಂದು ರೀತಿಯಾಗಿ ರಕ್ತ ಕಟ್ಟಿದೆ, ರಕ್ತಗಟ್ಟಿರ್ತಕ್ಕಂಥ ಹೆಪ್ಪುಗಟ್ಟಿದಂಥ ರಕ್ತ ಅನ್ನಿಸ್ತಕ್ಕಂಥದ್ದು ಅಥವಾ ನೋವಿನಿಂದ ಕೂಡಿರ್ತಕ್ಕಂಥದ್ದು ಕಂಡುಬರುತ್ತೆ. ಎರಡು ಕೈಗಳನ್ನು ಚೆಕ್ ಮಾಡ್ಕೊಳ್ಳಿ, ಎರಡು ಕಾಲುಗಳನ್ನು ಚೆಕ್ ಮಾಡ್ಕೊಳ್ಳಿ. ಯಾವಾಗ ಅಲ್ಲಿ ನಿಮಗೆ ಬಾಧೆ ಇದೆ ಅಂತ ಅರ್ಥ, ಆಗ ನಿಮ್ಮ ಜೀವ ಸಂಕಟದಲ್ಲಿದೆ ಅಂತ ಅರ್ಥ. ಪಂಚಭೂತಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಈ ದೇಹ ಪಂಚಭೂತಗಳ ಶಕ್ತಿಯನ್ನು ಪಡೆಯಲು ಕಷ್ಟ ಸಾಧ್ಯ ಅಥವಾ ಕಷ್ಟದ ಸ್ಥಿತಿಯಲ್ಲಿದೆ ಅಂತ ಅರ್ಥ. ಯಾವಾಗ ಪಂಚಭೂತಗಳ ಪಂಚಶಕ್ತಿ ಲಭ್ಯ ಆಗೋದಿಲ್ಲ ಜೀವಕ್ಕೆ, ಆಗ ರೋಗ ರುಜಿನಿಗೆ ತುತ್ತಾಗುತ್ತೆ, ಶಕ್ತಿಯನ್ನು ಕಳ್ಕೊಳ್ಳುತ್ತೆ, ಮಾನಸಿಕ ಸಮಸ್ಯೆಗೊಳಗಾಗುತ್ತೆ. ಮೊದಲನೇದಾಗಿ ಜೀವನದ ಕಾರ್ಯಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ಅದರರ್ಥ ಜೀವಗಳ ಆ ಜೀವದ ನಾಶ, ಅಂದರೆ ಮನುಷ್ಯನ ಸಾಯುವಿಕೆ ಅಥವಾ ಕುಗ್ಗುವಿಕೆ, ನಷ್ಟವಾಗುವಿಕೆ ಏನು ಬೇಕಾದರೂ ಕೂಡ ಆಗಬಹುದು. ಹಾಗಾಗಿ ಆ ನಾಡಿಯ ಶೋಧನೆಯನ್ನು ಮಾಡಿ ಆ ಜಾಗದಲ್ಲಿ ಅಂಥ ಸಂದರ್ಭದಲ್ಲಿ ಆ ಬಾಧೆ ಇದ್ದರೆ ಅಥವಾ ರಕ್ತ ಹೆಪ್ಪುಗಟ್ಟತಕ್ಕಂಥದ್ದಾಗಿದ್ದರೆ ಅಥವಾ ಬಂಧನ ಆಗಿದ್ದರೆ ಅದನ್ನು ಹೀಲ್ ಮಾಡಬೇಕು. ಉಜ್ಜು ಮಾ ಉಜ್ಜತಕ್ಕಂಥದ್ದು ನಿಧಾನವಾಗಿ ಪ್ರೆಸ್ ಮಾಡಬೇಕು, ಜೋರು ಮಾಡಬಾ ಜೋರಾಗಿ ಮಾಡಬಾರ್ದು. ಎರಡೂ ಕಾಲಿನ ಗೆಣ್ಣುಗಳು, ನಾಡಿಯ ಜಾಗ ಮತ್ತು ಪಂಚತತ್ವ ಸ್ವೀಕರಿಸ್ತಕ್ಕಂಥ ಜಾಗಗಳ ಕೈಗಳನ್ನು ಈ ಒಂದು ಮುಂಗೈ ಅಥವಾ ಹಿಂಗೈ ಎರಡು ಮ ಕೈನ ನಾಡಿ ಎಲ್ಲಿರುತ್ತೆ ಕ್ಷೇತ್ರ, ಈಗ ಉದಾಹರಣೆ ಹೇಳಿದಲ್ಲ ವಿಡಿಯೋದ ಮಧ್ಯದಲ್ಲಿ, ಆ ಜಾಗಗಳನ್ನು ನೀವು ಗುರುತಿಸಿ ಅಲ್ಲಿ ಗಟ್ಟಿತನ ಇರುತ್ತೆ, ರಕ್ತ ಹೆಪ್ಪುಗಟ್ಟದಂತೆ ಆಗಿರುತ್ತೆ, ಅದರ ಹೆಪ್ಪುಗಟ್ಟಿರೋದಿಲ್ಲ, ಅದರ ಒಳಗಡೆ ಕೆಟ್ಟ ವಾಯುಗಳು ಕೂತಿರ್ತಾವೆ. ಆ ಸಂದರ್ಭದಲ್ಲಿ ರಕ್ತ ಸಂಚಾರ ಆಗದಿದ್ದಾಗ ರಕ್ತ ಕೂಡ ಹೆಪ್ಪುಗಟ್ಟಿರುತ್ತೆ. ಆಗ ಅಲ್ಲಿ ಗಟ್ಟಿತನ ಇರ್ತಕ್ಕಂಥದ್ದು ಅಥವಾ ಬಾಧೆ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಇದನ್ನು ಹೀಲ್ ಮಾಡಿ ಅಥವಾ ಯಾವುದಾದ್ರೂ ರೂಪದಲ್ಲಿ ಅಗ್ನಿತತ್ವದ ಒಂದು ಶಾಖವನ್ನು ಕೊಡ್ತಕ್ಕಂಥದ್ದು ಅಥವಾ ವ್ಯಾಯಾಮವನ್ನು ಮಾಡ್ತಕ್ಕಂಥದ್ದು, ಬೆರಳುಗಳಲ್ಲಿ ಈ ಮುಷ್ಟಿ ಕಟ್ಟೋದು ಬಿಡೋದು, ಈ ರೀತಿಯಾಗಿ ನಿಧಾನವಾದಂಥ ವ್ಯಾಯಾಮ ಕೂಡ ಮಾಡಲಿಕ್ಕೆ ಆಗೋದಿಲ್ಲ ಕೈಗಳಿಗೆ, ಆ ರೀತಿಯಾಗಿ ಬಂಧನ ಆಗಿರುತ್ತೆ. ಅದನ್ನು ನಿಧಾನವಾಗಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಈ ಒಂದು ಗಂಟು ಅಥವಾ ಹೆಪ್ಪುಗಟ್ಟುವಿಕೆ ಇಂಥ ಸಮಸ್ಯೆಗಳೇನಿದೆ ಅದನ್ನು ಹೋಗುವವರೆಗೂ ಕೂಡ ನೀವು ಹೀಲ್ ಮಾಡಿದ್ರೆ ಆ ಸಂದರ್ಭದಲ್ಲಿ ಅದು ತಂತಾನಾಗಿ ಬಿಡುಗಡೆ ಆಗುತ್ತೆ, ಅಲ್ಲಿನ ಬಂಧನಗಳು ನಷ್ಟ ಆಗ್ತವೆ. ಆಗ ಜೀವಕ್ಕೆ ಪ್ರಾಕೃತಿಕವಾದಂಥ ಪಂಚತತ್ವದ ಶಕ್ತಿ ಲಭ್ಯ ಆಗುತ್ತೆ. ಅವಶ್ಯವಾಗಿ ಇದೆಲ್ಲ ಕಾರ್ಯ ಆಗಬೇಕಂದ್ರೆ ಭಗವಂತನ ದಯೆ, ಅನುಗ್ರಹ, ಕೃಪೆ ಬೇಕೇ ಬೇಕು. ಪೂಜೆ ಕೈಕರ್ಯಗಳನ್ನು ನಿಷ್ಠೆಯಿಂದ ಭಕ್ತಿ ಆಚರಣೆಯನ್ನು ಅವಶ್ಯವಾಗಿ ಮಾಡಿ ಭಗವಂತನಲ್ಲಿ ಶರಣಾಗ್ತಕ್ಕಂಥದ್ದು, ತನ್ನನ್ನು ತಾನು ರಕ್ಷಿಸಿಕೊಳ್ಳಲು, ಕುಟುಂಬವನ್ನು ರಕ್ಷಿಸಲು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅವಶ್ಯಕ. ದೈವಬಲ ಇಲ್ಲದಿದ್ದಂಥ ಪಕ್ಷದಲ್ಲಿ ಬೇರೆ ವಿಚಾರಗಳಿಗೆ ಗಮನ ಕೊಡೋದು, ಇದೆಲ್ಲ ಅಸತ್ಯ ಅನ್ನುವ ಭ್ರಮೆ ಕೊಡೋದು, ಅಥವಾ ಆ ಕಾರ್ಯವನ್ನು ಮಾಡಲಿಕ್ಕೆ ಬಿಡದೇ ಇರೋದು, ಅಥವಾ ದೇಹದಲ್ಲಿ ಬಾಧೆ ಕೊಡೋದು, ರೋಗ ರುಜಿನಗಳನ್ನು ಕೊಡೋದು, ಕಷ್ಟಗಳನ್ನು ಕೊಡೋದು, ಈ ರೀತಿಯಾದಂಥ ಸಮಸ್ಯೆಗಳನ್ನು ಉಂಟು ಮಾಡಿ ನಿಮಗೆ ಗೊತ್ತಿದ್ರೂ ಕೂಡ ನೀವು ಹೀಲ್ ಮಾಡ್ಕೊಳ್ಳಿಕ್ಕೂ ಆಗಬಾರ್ದು, ಪರಿಹಾರ ಕೂಡ ಮಾಡ್ಕೊಳ್ಳಿಕ್ಕಾಗಬಾರ್ದು ಅಂಥ ಸಮಸ್ಯೆಗಳು ನಿರ್ಮಾಣ ಆಗ್ತವೆ. ಅದರಿಂದಾಗಿ ದೈವಬಲ ಬೇಕೇ ಬೇಕು. ಪೂಜಾ ಕೈಕರ್ಯಗಳನ್ನು, ಜಪತಪಗಳನ್ನು ಅವಶ್ಯವಾಗಿ ಮಾಡಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ದೇಹ ಎಂಬತಕ್ಕಂಥದ್ದು ಒಂದು ರೀತಿಯಾಗಿ ಜೇನಿನ ಗೂಡಿನಂತೆ. ಅದರಲ್ಲಿ ವಿಶೇಷವಾಗಿ ಈ ಜೇಡ ಹೆಣೆದಿರ್ತಕ್ಕಂಥ ಬಲೆಯಂತೆ. ಹಾಗಾಗಿ ಎಪ್ಪತ್ತೆರಡು ಸಾವಿರ ನರನಾಡಿಗಳು ಎಂಬತಕ್ಕಂಥದ್ದು ದೇಹದಲ್ಲಿ ಏನಿದೆ ಎಲ್ಲವೂ ಕೂಡ ಉತ್ತಮವಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಒಂದು ವ್ಯತ್ಯಾಸವಾದರೂ ಬಾಧೆ ಇರುತ್ತೆ. ಹಾಗಾಗಿ ಶಾರೀರಿಕವಾಗಿ ಸ್ವಾಸ್ಥ್ಯವಾಗಿರಲು ಭಗವಂತನ ಕೃಪೆ, ನಿಯಮಿತ ಆಹಾರ, ನಿಯಮಿತ ವ್ಯಾಯಾಮ ಮುಖ್ಯವಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.